ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮರಡಿ ಗ್ರಾಮದಲ್ಲಿ ನಡೆದ ಗಣಪತಿ ಮಂಟಪ ಕಾರ್ಯಕ್ರಮ ಹಾಗೂ ಸರ್ವಧರ್ಮ ಸಮ್ಮೇಳನದಲ್ಲಿ ವಿಜಯಪುರ ಕ್ಷೇತ್ರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಭಾಗವಹಿಸಿ ಉದ್ಘಾಟನೆಯನ್ನ ನೆರವೇರಿಸಿದರು. ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದ ಯತ್ನಾಳ್, ಹಿಂದೂ ಧಾರ್ಮಿಕ ನಂಬಿಕೆ ಮತ್ತು ಸಂಸ್ಕೃತಿಗಳನ್ನು ಹಾಳು ಮಾಡುವುದು ಸರಿಯಲ್ಲ. ಗಣಪತಿ ಉತ್ಸವಕ್ಕೆ ಸರ್ಕಾರ ಅನೇಕ ಕಠಿಣ ಕಾನೂನುಗಳನ್ನು ತರಲು ಯತ್ನಿಸಿದೆ. ಆದರೆ ಅಜಾನ್ ದಿನಕ್ಕೆ ಐದು ಬಾರಿ ನಡೆಯುತ್ತಿದ್ದರೂ ಸರ್ಕಾರ ಕ್ರಮ ಕೈಗೊಳ್ಳುವುದಿಲ್ಲ. ಹೀಗಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವರು ಮುಂದುವರೆದು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಹಿಂದೂ ಪರ ಆಡಳಿತ ಬರಬೇಕು. ನಾನು ಅಧಿಕಾರಕ್ಕೆ ಬಂದರೆ ವಿಧಾನಸೌಧದ ಮುಂದೆ ಜೆಸಿಬಿ ನಿಲ್ಲಿಸಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಹಿಂದೂಗಳ ಹಕ್ಕುಗಳಿಗೆ ತೊಂದರೆ ಕೊಟ್ಟರೆ ಜೆಸಿಬಿಯಿಂದಲೇ ಧ್ವಂಸ ಮಾಡುತ್ತೇವೆ ಎಂದು ಸ್ಪಷ್ಟ ಸಂದೇಶವನ್ನ ನೀಡಿದ್ರು. ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಅವರು ಯತ್ನಾಳ್ ಅವರನ್ನ ಹಿಂದೂ ಪರ ಹೋರಾಟಗಾರ ಎಂದು ಶ್ಲಾಘಿಸಿ, ಹಿಂದೂ ಧರ್ಮ ಉಳಿಯಬೇಕಾದ್ರೆ ಆಚರಣೆಗಳನ್ನ ಕೈಬಿಡಬಾರದು. ಯತ್ನಾಳ್ ಅವರಂತಹ ಫೈರ್ ಬ್ರ್ಯಾಂಡ್ ನಾಯಕರು ರಾಜ್ಯಕ್ಕೆ ಆಶೀರ್ವಾದ ಎಂದು ತಿಳಿಸಿದ್ರು. ಸಮಾರಂಭದಲ್ಲಿ ರೈತ ಮುಖಂಡ ತೇಜಸ್ವಿ ಪಟೇಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಷ್ಪಾ ಪ್ರಕಾಶ್, ರೇಣುಕಮ್ಮ, ಪವನ್ ಕುಮಾರ್, ಎಚ್ಕೆ ಹಾಲೇಶ್, ಸಂಗಮೇಶ್, ಯುವ ಮುಖಂಡ ಚನ್ನಗಿರಿ ನವೀನ್, ತಿಮ್ಮೇಶ್, ಮಂಡಿ ನಾಗರಾಜ್, ಅಶೋಕ್ ಗೋಪಾನಾಳ್, ರಾಜು, ಪ್ರಜ್ವಲ್ ಹಾಗೂ ಗಣನೀಯ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಎಸ್ ಪಿ ಅವರಿಗೆ, ಡಿ ಎಸ್ ಪಿ ಅವರಿಗೆ ಕೊಡುವುದು. ಪಾಪ ಅವರು ಎಸ್ ಪಿ ಅವರು, ಡಿ ಎಸ್ ಪಿ ಅವರು, ಅವ್ರು ಗುರುತಿಲ್ಲ. ಅವ್ರಿಗೆ ಯಾರು ಮನವಿ ಪತ್ರ ಕೊಡ್ತಾರಲ್ಲ, ಅವರು ಭಾರತ ಸರ್ಕಾರದ ಕರ್ನಾಟಕ ರಾಜ್ಯದ ಪೊಲೀಸ್ ಅಧಿಕಾರಿಗಳು, ಅವರು ಪಾಕಿಸ್ತಾನದ ಅಧಿಕಾರಿಗಳಲ್ಲ. ಅವ್ರಿಗೆ ಹೋಗಿ ಕೊಡ್ತಾರ. ಅವ್ರು ಹೆಂಗ ಒಪ್ಪಿರ್ತಾರೆ? ನನಗ ಬರ್ಬೇಡ ಅಂತ ಹೇಳಕ್ ಹೆಂಗ್ ಬರ್ತದೆ? ಅವ್ರು ಹೇಳಿ ಕಳಿಸ್ತಾರ, ನೋಡಪ್ಪ, ಸುಮ್ಮನೆ ನಿಮ್ಮ ಮನ್ಯಾಗ ಇರ್ರಿ, ಅಲ್ಲಿ ಬಂದು ಏನು ಉಪಾಧ್ಯಾಯ ಮಾಡಿದ್ರ ಒದ್ ಒಳಗೆ ಹಾಕ್ತೀವಿ ಅಂತ ಹೇಳ್ತಾರ. ನಿನ್ನೆ ಗಂಗಾವತಿ ಒಳಗೂ ಹಂಗೆ ಮಾಡಿದ್ರು, ರಾಯಚೂರಿನಾಗೂ ಹಂಗೆ ಮಾಡಿದ್ರು, ಮೊನ್ನೆ ಕಲಬುರಗಿ ಒಳಗೂ ಹಂಗೆ ಮಾಡಿದ್ರು. ಬಂಧುಗಳೇ, ಇವತ್ತು ಏನಾಗಿದೆ ಅಂದ್ರೆ ಗಣಪತಿ ಒಂದು ಉತ್ಸವ ಈ ರಿಸ್ಟ್ರಿಕ್ಷನ್ಗಳು ನೋಡ್ಬಿಟ್ರೆ, ಅವರು ಹಾಕಿದಂತ ಷರತ್ತುಗಳನ್ನ ನೋಡ್ಬಿಟ್ರೆ ಯಾರು ಗಣಪತಿನೇ ಕುಂಡ್ರಿಸಬಾರ್ದು ದೇಶನಾಗ. ಅಷ್ಟು ಕಂಡೀಷನ್ಗಳು. ಅಂದ್ರೆ ವ್ಯವಸ್ಥಿತವಾಗಿ ಹಿಂದೂ ಸಮಾಜದ ಧಾರ್ಮಿಕ ಕಾರ್ಯಗಳನ್ನ ಕಟ್ಟು ಹಿಚ್ಚುಕುವಂತ ಕೆಲಸ ಇವತ್ತೇನು ಈ ರಾಜ್ಯದಲ್ಲಿ ನಡೆದಿದೆಯಲ್ಲ, ನಮ್ಮದು ಸರ್ಕಾರ ಇತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ. ಒಂದು ವರ್ಷ ಕುಮಾರಸ್ವಾಮಿ ಅವರು ಇದ್ರು, ಅದ್ರ ನಂತರ ಯಡಿಯೂರಪ್ಪನವ್ರು ಬಂದ್ರು, ಅದ್ರ ನಂತರ ಬೊಮ್ಮಾಯಿಯವ್ರು ಬಂದ್ರು. ಪಾಪರೆಲ್ಲ ಕಠಿಣ ಕ್ರಮ ಕೈಗೊಂಡು ಕೈಗೊಂಡು ಹೈರಾಣ ಏನೂ ಮಾಡಲಿಲ್ಲ. ಶಿವಮೊಗ್ಗದಾಗೆ ಔರಂಗಜೇಬನ ಫೋಟೋ ಹಾಕಿದ್ರು, ಟಿಪ್ಪು ಸುಲ್ತಾನ್ ಫೋಟೋ ಹಾಕಿದ್ರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಫೋಟೋ ಹರಿದ್ರು. ಅದು ನಮ್ಮ ಗೃಹ ಮಂತ್ರಿ ಇದ್ರು ಅವರು ಶಿವಮೊಗ್ಗದವರು. ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಅದ್ರ ಹಿಂದೆ ಬೊಮ್ಮಾಯಿಯವರಿದ್ರು ಗೃಹ ಮಂತ್ರಿ. ಆ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗ ಪೊಲೀಸರ ಸ್ಟೇಷನ್ ಹೊಕ್ಕು ಹಾಕುವಷ್ಟು, ಪೊಲೀಸರ ಮೇಲೆ ಕೈ ಮಾಡುವಷ್ಟು ಘಟನೆ ನಡೆದ್ರೆ ನಮ್ಮ ಬೊಮ್ಮಾಯಿಯವರು ಸಹ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಮತ್ತಿಂಥವ್ರ ಕೈಯಾಗ ರಾಜ್ಯ ಕೊಟ್ರೆ ಹೆಂಗ ಉದ್ಧಾರ ಆಗ್ಲಕ್ ಸಾಧ್ಯ ಇದೆ? ನಾ ಹೇಳ್ದೆ ಬೊಮ್ಮಾಯಿ, ನಾ ಅವ್ರ ಹಿಂದೆ ಕೂತಿದ್ದೆ ಅವತ್ತು ವಿಧಾನಸಭೆದಾಗ, ನಿಮ್ಗೆ ನೀಗಲಿಲ್ಲ ಅಂದ್ರೆ ಸುಮ್ಮನೆ ರಾಜೀನಾಮೆ ಕೊಟ್ಟು ಬಿಡ್ರಿ. ನಾ ನನ್ನ ಮಗಳೇ ಈಗ ಅರಗಜ್ಞಾನ ಅಂದ್ರೆ ಕುಂಡಿರ್ತಾರ, ಮೊದಲು ಕುಂಡಿರ್ತಿದ್ರು. ಈಗ ನಾನು ಹೊರಗೆ ಹಾಕಿದ ಮ್ಯಾಗ ನಾನು ಹಿಂದೆ ಎರಡ್ನೂರ ಇಪ್ಪತ್ನಾಲ್ಕನೇ ನಂಬರ್ ನಾನು. ಎಲ್ಲರಿಗೂ ಆಶ್ಚರ್ಯ ಅನ್ಸೋದು ಅಂದ್ರೆ ಕರ್ನಾಟಕ ವಿಧಾನಸಭೆ ಒಳಗೆ ಎರಡ್ನೂರ ಇಪ್ಪತ್ನಾಲ್ಕೇ ಸೀಟ್ ಅದಾವ. ಆದ್ರೆ ಈ ಸ್ಪೀಕರ್ ಹೊಸದೊಂದು ರೂಲ್ಸ್ ಮಾಡ್ಯಾರ, ಎರಡ್ನೂರ ಇಪ್ಪತ್ತೈದು ಮತ್ತು ಎರಡ್ನೂರ ಇಪ್ಪತ್ತಾರು ಇಬ್ಬರ ಮೇಲೆ ಕುಂಡ್ರಲಕತ್ತಾರ. ಒಬ್ಬರು ಎಸ್ ಟಿ ಸೋಮಶೇಖರ್ ಹೆಬ್ಬಾರ್. ನಾ ಸ್ಪೀಕರ್ ಮನೆ ಕೇಳಿದೆ, ನನಗೆ ಎರಡ್ನೂರ ಇಪ್ಪತ್ನಾಲ್ಕು ಕೊಟ್ಟಿರಿ ಅಧ್ಯಕ್ಷರೇ, ಬರೋಬ್ಬರಿ ಎರಡ್ನೂರ ಇಪ್ಪತ್ನಾಲ್ಕು ಸೀಟ್ ಅದಾವು ಕರೆಕ್ಟು. ನೀವ್ಯಾರು ಕ್ಯಾಂಡಿಡೇಟ್ ನನ್ನ ಮಕ್ಕಳು ಕೂತಾವಲ್ಲ, original M L A duplicate M L A ಎಲ್ಲ ಅಡ್ಜಸ್ಟ್ಮೆಂಟ್. ಹೆಂಗ ನಿನ್ನೆ ಮನೆ ಮಾಡ್ಯಾರಲ್ಲ ಲಿಂಗಾಯತ ವೀರಶೈವರು ಒಂದು. ಯಾವ ಮಗ ಬೇಡ ಅಂದಿದ್ದಪ್ಪ ನಿಮಗ? ಆ ನೀವೆಲ್ಲ ಒಂದು ಅಂತ ಹೇಳಿ ನೀವು ಲಿಂಗಾಯತ ವೀರಶೈವ ಸಮಾಜ ಹಂಗಲ್ಲ, ನಿಮ್ಮ ಮೂರು ಕುಟುಂಬಗಳು ಒಂದು. ದಾವಣಗೆರೆದೊಂದು, ಶಿವಮೊಗ್ಗದೊಂದು, ಬೀದರ್ದೊಂದು. ಇವರು ಧೈರ್ಯ ಇಲ್ಲ. ಒಬ್ಬ ಹೇಳ್ತಾನೆ ಈಶ್ವರ್ ಖಂಡ್ರೆ ಹಿಂದೂ ಬರ್ಸ್ಬೇಡ್ರ ತಾನೆ. ನಿನ್ನೆ ಮಹಾನ್ ಅಧ್ಯಕ್ಷತೆ ವಹಿಸಿದಂತ ಪೂಜ್ಯ ತಂದೆಯವರು ಲಿಂಗಾಯತರು ವೀರಶೈವರು ಹೊಡೆದಾಡ್ಬೇಡ. ನಿಮ್ಮದೇನೈತೆ ಒಳಗಿಂದ ಹೇಳ್ರಿ ನೀವು, ಲಿಂಗಾಯತರು ವೀರಶೈವರು ಅಥವಾ ಹಿಂದೂ? ನಮ್ಮ ದೇಶದ ಮೂಲ ಸನಾತನ ಧರ್ಮ ಹಿಂದೂ. ಒಟ್ಟೆ ಭಾರತದಲ್ಲಿ ಆರೇ ಧರ್ಮಗಳು ಇವತ್ತು ಅಧಿಕೃತ ಅದಾವ. ನಾವೇನ ತಪ್ಪಿ ವೀರಶೈವ ಧರ್ಮ ಅಂದೀವಿ ಅಂದ್ರೆ, ಲಿಂಗಾಯತ ಧರ್ಮ ಅಂದೀವಿ ಅಂದ್ರೆ ಅದು ಅಧಿಕೃತ ಆಗುವುದಿಲ್ಲ. ನಮ್ಮ ರಾಜಕೀಯಕ್ಕೋಸ್ಕರ ಇಡೀ ಒಂದು ಸಮುದಾಯವನ್ನು ಬಲಿ ಕೊಡುವಂತ ಕೆಲಸ ಇವತ್ತು ಕೂಡಿ ಮಾಡ್ತಾ ಇದ್ದಾರೆ. ನಾನು ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದೆ. ಸನ್ಮಾನ್ಯ ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಇದ್ದಾಗ ನಾನು ಶಾಸಕನಿದ್ದೆ ಬಿಜಾಪುರ ನಗರದ್ದು. ಜೆ ಎಚ್ ಪಟೇಲ್ರು ಒಬ್ಬ ಅದ್ಭುತ ಒಂದು ನಡೆದಾಡುವ ಗ್ರಂಥಾಲಯ ಇದ್ದಂಗೆ. ಆ ಪುಣ್ಯಾತ್ಮ ಎಷ್ಟು ಜ್ಞಾನ ಇತ್ತು, ನಾವು ನೋಡ್ತಿದ್ದೀವಿ. ಒಂದ್ ಮೂರ್ನಾಲ್ಕು ಜನ ಇದ್ರು ನಾವು ತೊಂಬತ್ನಾಲ್ಕರ. ನಂಜೇಗೌಡರು ಒಬ್ಬರು ನೀರಾವರಿ ತಜ್ಞರು, ನಮ್ಮ ಪುಟ್ಟಣ್ಣಯ್ಯ ಅಂತ ಹೇಳಿ ಒಬ್ಬ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರು. ಅಲ್ಲಿಂದ ನಮ್ಗೆ ಗೊತ್ತದ ವಾಟಾಳ್ ನಾಗರಾಜ್ ಅಂತರು ಅದು ಯಾವಾಗ ಯಾಕಡೆ ಮಾತಾಡ್ತಿತ್ತು ಅವರೊಬ್ಬರು ಇದ್ರು. ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಆದ್ಮೇಲೆ ನಾವೆಲ್ಲ ಸಣ್ಣ, ನಾ ಬಹಳ ಸಣ್ಣ ಹುಡುಗ ಅವಾಗ, ಇಪ್ಪತ್ತೊಂಬತ್ತು ವಯಸ್ಸು ನಾನು ಎಮ್ ಎಲ್ ಎ ಆಗಿದ್ದೆ ತೊಂಬತ್ನಾಲ್ಕರಲ್ಲಿ. ಅವ್ರು ಮಾತಾಡಕ್ ನಿಂತ್ರೆ ಒಂದ್ ತಾಸು ಮಾತಾಡ್ಲಿ, ಎರಡು ತಾಸು ಮಾತಾಡ್ಲಿ, ಅದ್ಭುತವಾದಂತ ಒಬ್ಬ ವ್ಯಕ್ತಿ. ನಮ್ಗೆ ನಮ್ಮ ಯಡಿಯೂರಪ್ಪನವ್ರು ಬಹಳ ಜೋರ್ದಾರ್, ಕರೆಂಟ್ ಇಲ್ಲ, ತಂತಿಗಳಲ್ಲಿ ಸತ್ತು ಹೋಗಿವೆ, ಆ ಇಲ್ಲ ಬೈತಲ್ಲ ಡೈಲಾಗ್ ಹೊಡೆದು ಹೊಡ್ಲಕತ್ತಿದ್ರು. ಜೆ ಎಚ್ ಪಟೇಲ್ರು ಎದ್ದು ಮುಖ್ಯಮಂತ್ರಿ ಇದ್ರು, ಇಲ್ಲ ಇಲ್ಲ ಉಪಮುಖ್ಯಮಂತ್ರಿ ಇದ್ರು, ವಿದ್ಯುತ್ ಮಂತ್ರಿ ಇದ್ರು. ಒಂದ್ ನಿಮಿಷ ನಿಂದ್ರೆ ಯಡಿಯೂರಪ್ಪ ಅಂತ ಹೇಳಿ ಕುಂಡ್ರಸಿದ್ರು. ನೀನ್ ಯಡಿಯೂರಪ್ಪನವ್ರೇ, ನೀವು ತಂತಿ ಒಳಗೆ ಕನೆಕ್ಟ್ ಇಲ್ಲ, ಅದು ಇಲ್ಲ, ಎಲ್ಲ ಬರೋಬ್ಬರಿ, ನೀವೇನಾದ್ರು ಹಿಡಿದು ನೋಡಿದ್ರೆ ಅದು ಕನೆಕ್ಟ್ ಐತಿ ಇಲ್ಲ. ಇಷ್ಟು ಹಾಸ್ಯ ಚಟ್ಟ ಹಾಕಿದ ಜೊತೆಗೆ ಒಂದು ಖರ್ಗೆ ಅವರು ಟೀಕೆ ಮಾಡೋದು. ಖರ್ಗೆ ಅವರು ಪಕ್ಷ ನಾಯಕರಿದ್ರು. ಏನ್ ಹೇಳಿದ್ರು ಖರ್ಗೆ ಅವರು, ಈ ಜೆ ಎಚ್ ಪಟೇಲ್ರೇ ನಿಮ್ ಸರ್ಕಾರದಲ್ಲಿ ನಿಮ್ ಮುಖ್ಯಮಂತ್ರಿ ಕಚೇರಿಯಲ್ಲಿ ಎಲ್ಲಾ ಲಿಂಗಾಯತರೇ ಅದಾರೆ, ನೀವೊಬ್ಬ ಸಮಾಜವಾದಿಯಾಗಿ ಜಾತಿವಾದಿಗಳಾಗಿರಿ. ಆ ಜೆ ಎಚ್ ಪಟೇಲ್ರು ಲಿಸ್ಟ್ ತಗೊಂಡ್ ಬಂದಿದ್ರು, ಯಾವ್ಯಾವ ಸಮುದಾಯದವರು. ಸಿದ್ದಯ್ಯ ಅಂತ ಹೇಳಿ ಒಬ್ಬರವರ ಸೆಕ್ರೆಟರಿ ಇದ್ರು, ದಲಿತರು, ಒಬ್ಬ ಮುಸ್ಲಿಮು, ಒಬ್ಬ ಒಕ್ಕಲಿಗ, ಒಬ್ಬ ಲಿಂಗಾಯತ, ಎಲ್ಲ ಕಾಂಬಿನೇಷನ್ ಇತ್ತು. ಅವಾಗ ಹೇಳಿದ್ರು, ನಿಮ್ಮ ಸಚಿವ ಸಂಪುಟದಲ್ಲಿ ಲಿಂಗಾಯತರು ಹೆಚ್ಚು ಮಂತ್ರಿಗಳು ಅದಾರ ಅಂತ ಹೇಳಿದ್ರು. ಆ ಜೆ ಎಚ್ ಪಟೇಲ್ ಉತ್ತರ ಏನ್ ಎಷ್ಟು ಚಂದ ಕೊಟ್ಟಿರ್ಬೋದು. ಜೆ ಮುಂದೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ಆಗಲಿಲ್ಲ. ಅಲ್ರಿ ಖರ್ಗೆ ಅವರೇ, ಲಿಂಗಾಯತರನ್ನ ಕರ್ನಾಟಕದ ಮಂತ್ರಿ ಮಾಡ್ಲಾರ್ದೆ ಉತ್ತರ ಪ್ರದೇಶನಾಗ ಕಾಶ್ಮೀರನಾಗ ಮಾಡ್ಲಿಕ್ಕೆ ಬರ್ತೈತೆ ಅಂತ ಕೇಳಿದ್ರು.
ಇಂಥ ಒಬ್ಬ ಅದ್ಭುತ ವ್ಯಕ್ತಿಯನ್ನ ಆರಿಸಿಕೊಟ್ಟಂತ ನಿಮ್ಮ ಜನತೆಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಮುಂದೆ ಇನ್ನೊಂದು ಕತೆ ಹೇಳ್ತೇನೆ. ಯಾವ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಿದ್ದಾಗ ಅವ್ರ ಸುತ್ತಮುತ್ತಲ ಒಂದು ಬಟಾಲಿಯನ್ ಇತ್ತು. ಬಿ ಎಸ್ ಪಾಟೀಲ್ ಅಂತ ಒಬ್ರು ಪ್ರಿನ್ಸಿಪಲ್ ಸೆಕ್ರೆಟರಿ, ಶಂಕರ ಬಿದರಿಯವರು ಒಬ್ರು, ಅವರ ಬಹುಶಃ ಅವಾಗ ಏನು ಎ ಡಿ ಜಿ ಪಿ ಅಂತಂತಿದ್ರು ಏನ್ ನಂಗೆ ಗೊತ್ತಿಲ್ಲ ಅಷ್ಟು.
I P S. Shankar.
ಅಲ್ಲಿಂದ ಒಂದು ಟೀಮ್ ಇತ್ತು. ಪಾಪ ಶಿಕಾರಿಪುರದಲ್ಲಿ, ಸಾರಿ ಚನ್ನಗಿರಿಯಲ್ಲಿ ಸೋತ್ರು ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಇದ್ದಾಗೆ. ಅವ್ರಿಗೆ ಆರಾಮಿರ್ಲಿಲ್ಲ, ದಿಲ್ಲಿಗೆ ಬಂದಿದ್ರು. ದಿಲ್ಲಿಗೆ ಬಂದಾಗ ಕರ್ನಾಟಕ ಭವನಕ್ಕೆ ನಾನು ವೀರಣ್ಣ ಚರಂತಿ ಮತ್ತು ಊಟಕ್ಕೆ ಹೋಗ್ತಿದ್ವಿ ಮಧ್ಯಾಹ್ನ. ನಾ ಎಂ ಪಿ ಆಗಿದ್ದೆ ನೈನ್ಟೀನ್ ನೈನ್ಟಿಯಲ್ಲಿ. ನಾವು ಊಟ ಮಾಡಿ ಹೊರಗೆ ಬರೋದ್ರಾಗ ಜೆ ಎಚ್ ಪಟೇಲ್ ಒಬ್ಬರೇ ಪಾಪ ಕರ್ನಾಟಕ ಭವನ ಒಳಗೆ ಹೋಗ್ಲಕತ್ತಿದ್ರು, ಒಬ್ಬರೇ ಇದ್ರು. ಆ ಬಿ ಎಸ್ ಪಾಟೀಲ್ ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ರಲ್ಲ, ರಿಸೆಪ್ಷನ್ದಾಗ ನಿಂತಿದ್ರು. ಜೆ ಎಚ್ ಪಟೇಲ್ರು ಬರ್ತಾರ ಅನ್ನೋದು ನೋಡಿ ಹೊಳ್ಳಿ ರಿಸೆಪ್ಷನ್ ಕೌಂಟರ್ ನೋಡಿ ಹಿಂಗಿತ್ತು ಮಾತಾಡಕತ್ತರು. ಅಂದ್ರೆ ಅಧಿಕಾರ ಅನ್ನೋದು ಎಷ್ಟು ಕೆಟ್ಟ, ನಮ್ಗೆ ಕೆಟ್ಟ ಅನಿಸ್ತದೆ. ಪಾಪ ಜೆ ಎಚ್ ಪಟೇಲ್ ಅಂತ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ. ನಾನು ಚರಂತಿ ಮಠ ಏನ್ ಮಾಡಿದ್ವಿ, ಲಿಫ್ಟ್ದಾಗ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ರೂಮಿಗೆ ಬಿಟ್ಟಿವಿ. ಯಾಕೆ ಸರ್ ಬಹಳ ಆರೋಗ್ಯ ಇದು? ಇಲ್ಲಪ್ಪ, ಸ್ವಲ್ಪ ಇದಾಗಿದೆ, ಇಲ್ಲಿ ಏಮ್ಸ್ ತೋರ್ಸ್ಲಕ್ ಬಂದಿನಿ. ಏನ್ ಸರ್ ಹಿಂಗ ಆಯ್ತಲ್ಲ ಸೋಲು ಅಂತಂದ್ರೆ, ಏನ್ ಹೇಳ್ದಪ್ಪ ಬಸನಗೌಡ, ನಿಮ್ಮ ಲೀಡರ್ ಅದಲ್ಲ, ಮುಂಜಾನೆ ಇದಕ್ಕೆ ಬಂದು ನನ್ನ ಬೆಡ್ ಮ್ಯಾಗ ಕಾಟ್ ಮ್ಯಾಗ ನನ್ನ ಕಾಲ್ ಮೇಲೆ ಕುಂದಿರ್ತಿದ್ದ, ದಿನ ಇಟ್ಟು ಲೆಟರ್ಗಳು ತಗೊಂಡ್ ಬರ್ತಿದ್ದ. ಬಹುಶಃ ನಾನು ಮಂತ್ರಿ ಮಂಡಲದ ಎಷ್ಟು ಸದಸ್ಯರಿದ್ದಾರಲ್ಲ ಅವ್ರಕ್ಕಿಂತ ಹೆಚ್ಚು ಕೆಲಸ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ನಿಮ್ಮ ಲೀಡರ್ ಅಂತ ಎಷ್ಟು ಹೇಳ್ದ. ಅವನೇ ಬಂದ ನಾನು ಚನ್ನಗಿರಿ ಒಳಗೆ ಸೋಲ್ಸದಪ್ಪ ನಿಮ್ ಲೀಡರ್.